ಬೀಸಣಿಗೆ ರೆಡಿ. ಎಷ್ಟೊಳ್ಳೆ ಗಾಳಿ ಬರ್ತದೆ. ಕೂತ್ಕೊಂಡು ಆರಾಮಾಗಿ ಕೂತ್ಕೊಂಡು ಹೀಗೆ ಗಾಳಿ ಬೀಸಿದ್ರೆ ಆಯಿತು, ಕೈಗೆ ವ್ಯಾಯಾಮ ಆಯಿತು, ಜೊತೆಗೆ ಗಾಳಿ.
ಹಾಯ್, ಎಲ್ಲರಿಗೂ ನಮಸ್ತೆ. ಮನೆ ತಿಂಡಿ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಇದು ಹೂವು ಕನಕಾಂಬರ ಅಂತ ಹೇಳ್ತಾರೆ ಇದಕ್ಕೆ, ಈ ಹೂವಿಗೆ. ನೋಡಿ, ಇದು ಪಪ್ಪಾಯ ಬೆಳೀಲಿಲ್ಲ. ಇದರಲ್ಲಿ ಹಳದಿ ಕೆಂಪೆಲ್ಲ ಇರ್ತದೆ ಈ ಹೂವಲ್ಲಿ. ಓ, ಇಲ್ಲೊಂದು ಹಾಳೆ ಬಿದ್ದುಂಟು ನೋಡಿ, ಕಾಣ್ತದ? ನೋಡಿ, ಇದೊಂದು ಕಲರ್ ನೋಡಿ, ಇದು ತುಂಬ ಚೆನ್ನಾಗಿ. ಇಲ್ಲಿ ಒಂದು ನವಿಲು ನೋಡಿ ಅಂತೆ, ಅದರ ಗರಿ ನೋಡಿ ದೊಡ್ಡದುಂಟು ನೋಡಿ. ಹಾಗೆ ಇದು ಮಧ್ಯಾಹ್ನದ ಹೊತ್ತಿಗೆಲ್ಲ ಬಂದು ಇಲ್ಲಿ ಕೂತ್ಕೊಳ್ಳೋದು, ತಂಪಾಗಿ ಮರದ ಅಡಿಯಲ್ಲಿ ಬಂದು ಕೂತ್ಕೊಳ್ತದೆ. ಇದು ಒಂದೇ ಅಲ್ಲ, ಸುಮಾರು ಬರ್ತಾ ಇರ್ತದೆ, ನೋಡಲಿಕ್ಕೆ ಚಂದ ಅಲ್ವಾ ಅದು.
ನಮಸ್ಕಾರ. ನೋಡಿ, ಬೇಸಿಗೆ ಬಿಸಿ ಅಂದರೆ ಬಿಸಿ, ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಎಲ್ರಿಗೂ. ಹಾಗೆ ನೋಡಿ, ಇಲ್ಲಿ ನ್ಯಾಚುರಲ್ ಆಗಿ ಒಂದು ಸಿಕ್ಕಿದಂಥ ಅಡಿಕೆ ಮರದ ಹಾಳೆ. ನಮಗೆ ಇಲ್ಲಿ ತೋಟದಲ್ಲೆಲ್ಲ ಹಾಳೆ ಸಿಗ್ತದೆ, ಬಿದ್ದು ಸಿಗ್ತದೆ. ಅದನ್ನು ನೀರಲ್ಲಿ ಹಾಕಿಟ್ಟು ಸ್ವಲ್ಪ ಮೆತ್ತಗೆ ಮಾಡಿದ್ದು. ಮತ್ತು ಈಗ ಅದರಲ್ಲೊಂದು ಒಳ್ಳೆಯ ಒಂದು ಬೀಸಣಿಗೆ ಮಾಡ. ಬೀಸಣಿಗೆ ಅಂದರೆ ಗಾಳಿ ಬಿಡಲಿಕ್ಕೆ ಕೈಯಲ್ಲಿ, ಕೈಗೂ ವ್ಯಾಯಾಮ ಆಗ್ತದೆ, ಒಳ್ಳೆ ಗಾಳಿ ಸಹ ಬರ್ತದೆ. ಅದನ್ನು ಬೀಸಣಿಗೆ ಮಾಡುವ. ನೋಡಿ, ರೌಂಡ್ ಶೇಪಿಗೆ ಕಟ್ ಮಾಡಿಕೊಳ್ಬೇಕು. ನಾನು ಫಸ್ಟಿಗೆ ರೌಂಡ್ ಶೇಪ್ ಬರಲಿಕ್ಕೋಸ್ಕರ ಒಂದು ಪೆನ್ನಿನಲ್ಲಿ ಮಾರ್ಕ್ ಮಾಡಿಕೊಂಡಿದ್ದೇನೆ. ಮತ್ತು ಸುಲಭವಾಗಿ ಅದನ್ನು ಕತ್ತರಿಸ್ಕೊಳ್ಬೇಕು. ಒಳ್ಳೆ ಎಕ್ಸ್ಪರ್ಟ್ ಅವರು ಖಾಲಿ ಮಾರ್ಕ್ ಮಾಡದೆ ಹಾಗೆ ಕಟ್ ಮಾಡಿಕೊಂಡು ಹೋಗ್ತಾರೆ. ನಾವು ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ. ಇದೆಲ್ಲ ನಮಗೆ ನ್ಯಾಚುರಲ್ ಆಗಿ ಸಿಕ್ಕುವಂಥ ಒಂದು ವಸ್ತುಗಳು, ಇದನ್ನು ಉಪಯೋಗಿಸ್ಕೊಳ್ಬೇಕು ನಾವು. ಹಾಳು ಮಾಡೋದು ಯಾಕೆ ಹಾಳೆಯನ್ನು ಅಂತ ಒಂದು ಐಡಿಯಾ ಬೀಸಣಿಗೆ ಮಾಡೋದು ಇದ್ದರೆ ಅದು ಗಟ್ಟಿ ಆಗ್ತದೆ. ಈಗ ಎಲ್ಲ ಇಂಥದ್ದು ಬೀಸಣಿಗೆ ಎಲ್ಲ ನಿಮಗೆ ಪ್ಲಾಸ್ಟಿಕಲ್ಲಿ ಸಿಗ್ತದೆ ಮಾರ್ಕೆಟಲ್ಲಿ. ಆದರೆ ಇದಕ್ಕಿರುವಂತಹ ನ್ಯಾಚುರಲ್ ಉಂಟಲ್ಲ, ಅದು ಎಲ್ಲೂ ಸಿಕ್ಕುವುದಿಲ್ಲ.
ಎಷ್ಟು ದೊಡ್ಡ ಹಾಳೆ ಸಿಗ್ತದೆ ಅಷ್ಟು ದೊಡ್ಡ ಬೀಸಣಿಗೆ ಮಾಡಲಿಕ್ಕೆ ಆಗ್ತದೆ. ಸಣ್ಣ ಹಾಳೆ ಸಿಗ್ತದೆ, ಸಣ್ಣ ಬೀಸಣಿಗೆ ಆಗ್ತದೆ. ಬೀಸಣಿಗೆ ಸ್ವಲ್ಪ ದೊಡ್ಡದಿದ್ದರೆ ಗಾಳಿ ಸ್ವಲ್ಪ ತುಂಬ ಬರ್ತದೆ.
ನೋಡಿ, ಕರೆಂಟೆಲ್ಲ ಇಲ್ಲದಾಗುವ ನೋಡಿ, ಮೊದಲು ಇದನ್ನೇ ಉಪಯೋಗಿಸ್ತಾ ಇದ್ದದ್ದು ನಾವು. ಈಗೆಲ್ಲ ಕರೆಂಟೆಲ್ಲ ಬಂದಿದೆ ಅಲ್ಲ. ನೋಡಿ, ಬೀಸಣಿಗೆಲ್ಲ ರೆಡಿ.
ಚಂದ ಬೀಸಣಿಗೆ ರೆಡಿ. ಈಗ ಇದು ಏನಾಗಿದೆ ಅಂತಂದರೆ, ಇದು ನೀರೆಲ್ಲ ಹಾಕಿದ್ದ ಕಾರಣ ಸ್ವಲ್ಪ ಮೆತ್ತಗಾಗಿದೆ.
ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.